ಮಗು ಎರಡು ವರ್ಷ ಆಗಿದೆ ಮಿಕ್ಕಿದ್ದ ಐದು ಜನದಲ್ಲಿ ಮೂರು ಐದು ಜನ ಫಾರ್ಟಿ ಬಿಲೋ ಫಾರ್ಟಿ ಎರಡು ಜನ ಮಕ್ಕಳು ಅದರಲ್ಲಿ ಆ ಮಕ್ಳಿಗೂ ಹದಿನೈದು ಪರ್ಸೆಂಟ್ ಇದಿಲ್ಲ ಮೈನರ್ ಏನಿಲ್ಲ ಅದು ಹದಿನೈದು ಪರ್ಸೆಂಟ್ ಬರ್ನಿಂಗ್ ಆಗಿದೆ ಔಟ್ ಆಫ್ ಡೇಂಜರ್ ಆಗಿದ್ದಾರೆ ಎರಡು ಜನ ಮಕ್ಕಳು ಮಕ್ಕಳಲ್ಲಿ ಒಬ್ಬರು ತಲೆ ಬಿದ್ದು ಹೆಡ್ ಇಂಜುರಿ ಆಗಿಬಿಟ್ಟು ಅವ್ರಿಗೆ ನಾ ಬಳ್ಳಾರಿ ಹಾಸ್ಪಿಟಲಲ್ಲಿ ಶಿಫ್ಟ್ ಮಾಡಿದ್ದಾರೆ ಒಬ್ರನ್ನ ಡಿಸ್ಚಾರ್ಜ್ ಮಾಡಿ ಈಗ ಒಬ್ಬರನ್ನ ಡಿಸ್ಚಾರ್ಜ್ ಮಾಡಿ ಡಿಸ್ಚಾರ್ಜ್ ಮಾಡಿದ್ದಾರೆ ಹಾಗಾಗಿ ಈಗ ಹಾಸ್ಪಿಟ್ಲ್ಗ ವಿಸಿಟ್ ಕೊಟ್ಟು ಬಂದು ಡಾಕ್ಟರ್ ನಾನು ವಿಕ್ಟೋರಿಯಾ ಹಾಸ್ಪಿಟ್ಲನ್ನು ಶಿಫ್ಟ್ ಮಾಡಬೇಕಂತ ಡಾಕ್ಟ್ರುಗಳು ಕೇಳಿದೆ ಅಲ್ಲೇ ಒಳ್ಳೆ ಟ್ರೀಟ್ಮೆಂಟ್ ಕೊಡ್ತಾರೆ ಜಿಂದಾಲ್ ಹಾಸ್ಪಿಟ್ಲಲ್ಲಿ ಒಳ್ಳೆ ಟ್ರೀಟ್ಮೆಂಟ್ ಕೊಡ್ತಾರೆ ಆ ಕಾರಣಕ್ಕೆ ಬೇಡ ಸರ್ ಮಾಡಿದ್ರೂ ಉಪಯೋಗ ಆಗಲ್ಲ ಅಲ್ಲಿಂದ ಸೋಮಶೇಖರ್ ಅಂತೇಳ್ಬಿಟ್ಟು ಪ್ಲಾಸ್ಟಿಕ್ ಸರ್ಜನ್ ಅಪೋಲೋ ಹಾಸ್ಪಿಟ್ಲಿಂದ ಅವರು ಒಟ್ಟವರೆ ಅವ್ರು ಬಂದು ನಮಗೆ ಸಜೆಷನ್ ಕೊಡ್ತಾರೆ ಏನು ಮಾಡ್ಬೋದು ಇಲ್ಲೇ ಟ್ರೀಟ್ಮೆಂಟ್ ಕೊಡೋದಾ ಇಲ್ಲ ಬೆಂಗ್ಳೂರು ಶಿಫ್ಟ್ ಮಾಡೋದಂತ ಇದಕ್ಕಂದರೆ ಸೆವೆಂಟಿ ಪರ್ಸೆಂಟ್ ಇದೆ ನಾಲ್ಕು ಜನಕ್ಕೆ ಸೆವೆಂಟಿ ಪರ್ಸೆಂಟ್ ಆಗಿದೆ ಅವ್ರಿಗೆ ಇಲ್ಲೇ ಟ್ರೀಟ್ಮೆಂಟ್ ಕೊಡೋದಾ ಇಲ್ಲ ಬೆಂಗಳೂರಲ್ಲಿ ವಿಕ್ಟೋರಿಯಾದಲ್ಲಿ ಟ್ರೀಟ್ಮೆಂಟ್ ಕೊಡೋದು ಆ ಸೋಮಶೇಖರ್ ಅವರು ಪ್ಲಾಸ್ಟಿಕ್ ಸರ್ಜನ್ ಬಂದು ಅವ್ರು ಸಜೆಷನ್ ಕೊಡ್ತೀನಿ ಅಂತ ಹೇಳಿದ್ದಾರೆ ಮೂರುವರೆ ಗಂಟೆಗೆ ಅದಾದಮೇಲೆ ನಾವು ತೀರ್ಮಾನ ಮಾಡ್ತೀವಿ ಏನು ಕಾರಣ ಇಲ್ಲ ಅದೇ ಗ್ಯಾಸ್ ಇದೆ ಏನೋ ಲೀಕ್ ಆಗ್ಬಿಟ್ಟು ಅಡುಗೆ ಮಾಡಿ ಬೆಳಗ್ಗೆ ತಿಂಡಿ ಮಾಡಕ್ ಕೊಟ್ಟವ್ರೆ ಇದ್ದಗಿದ್ದಾಗೆ ಸಾಕಿಬಿಟ್ಟು ಸಿಲಿಂಡರ್ ಬ್ಲಾಸ್ಟ್ ಆಗಿಬಿಟ್ಟು ಈ ಘಟನೆ ಆಗ್ಬಾರ್ದಾಗಿತ್ತು ಆ ಘಟನೆ ಆಗಿದೆ ಎಲ್ಲ ಥರ ಟ್ರೀಟ್ಮೆಂಟ್ ಚೆನ್ನಾಗಿ ನಡೀತಾ ಇದೆ ನಾನು ತಹಸೀಲ್ದಾರ್ ಅಲ್ಲೇ ಇರೋ ಕೇಳಿದ್ದೀನಿ ಆ ಆಚೆಯಿಂದ ಏನಾರು ಮೆಡಿಸಿನ್ ಅಗತ್ಯ ಇದ್ರೆ ಅದೂ ತಂದುಕೊಡೋಕ್ಕೆ ಆದೇಶನ ಮಾಡಿದ್ದೀನಿ ನಾನು ಪರಿಹಾರ ಬಂದ್ರೆ ರೀಕವರಿ ಆಗಿದೆ ದೇವರದಿಂದ ದೇವ್ರದ ಪ್ರಾರ್ಥನೆ ಎಷ್ಟೇ ಮಾಡೋದು ಮೊದಲೇ ಅವ್ರು ಜೀವ ಉಳಿಬೇಕು ಜೀವ ಉಳಿಬೇಕು ಜೀವ ಒಳೆಯೋದು ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ ಅಂತ ನಮ್ಗೆ ಏನಕ್ಕೆ ಅಂದರೆ ಸೆವೆಂಟಿ ಪರ್ಸೆಂಟ್ ಹೇಳೋಕ್ಕಾಗಲ್ಲ ಈಗ ಡಾಕ್ಟರ್ ಕೈಲೂ ಇರೋಲ್ಲ ನಮ್ಮ ಕೈಲೂ ಇರಲ್ಲ ನಿಮ್ಮ ಕೈಲೂ ಇರಲ್ಲ ಆ ದೇವರು ದೇವ್ರ ಕೈಯ್ಯು ಇರೋದು ಅದು ದೇವ್ರ ಇಚ್ಛೆ ಆಗಿ

ಸೆವೆಂಟಿ ಪರ್ಸೆಂಟ್ ಬರ್ ಆಗಿದೆ ಭಕ್ವಂಚನೇ ನೋಡಿ ಆ ಮಗು ಅವ್ರ ತಂದೆ ಬೇರೆ ಏನೋ ಜೈಲಲ್ಲಿದ್ದಾರಂತೆ ಆ ಮಗ ಸಣ್ಣ ಮಗು ಅದು ನೋಡಿ ಭಾಳ ದುಃಖ ಆಯ್ತು ನನಗೆ ನಾನು ದೇವ್ರ ಇಷ್ಟೇ ಪ್ರಾರ್ಥನೆ ಮಾಡೋದು ಆದಷ್ಟು ವಾಸಿಯಾಗಲಿ ಅಂತ ಭಗವಂತವ್ರು ಪ್ರಾರ್ಥನೆ